ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆಯಾ ಎಂದು ತಿಳಿಯಬೇಕೆಂದರೆ ಕೆಲವೊಂದಷ್ಟು ಸಂಕೇತಗಳು ನಿಮ್ಮ ಮನೆಯಲ್ಲಿ ನಡೆಯುತ್ತಿರುತ್ತೆ. ಆ ಸಂಕೇತಗಳ್ಯಾವುದು, ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಬೇಕಾದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯಿಂದ ಇರಬೇಕು. ಸದಾಕಾಲ ನಮ್ಮ ಮನೆಯಲ್ಲಿ ಸುಖದಿಂದ ತುಂಬಿ ತುಳುಕ್ತಾ ಇರಬೇಕು. ಹಣಕಾಸಿನ ಸಮಸ್ಯೆ ಆಗಲಿ, ಆರೋಗ್ಯದ ಸಮಸ್ಯೆ ಆಗಿರಲಿ, ವ್ಯಾವಹಾರಿಕವಾಗಿ ಯಾವುದೇ ರೀತಿಯ ತೊಂದರೆಗಳು ನಮಗೆ ಬರಬಾರ್ದು ಅಂತಾನೆ ಆಲೋಚಿಸ್ತಾನೆ. ಆದರೆ ಕೆಲವೊಮ್ಮೆ ತಿಳಿದೋ ತಿಳಿದೇಲೆಯೋ ನಾವು ಮಾಡುವಂಥ ಒಂದಷ್ಟು ತಪ್ಪುಗಳು ನಮ್ಮ ಮನೆಗೆ ದಾರಿದ್ರ್ಯವನ್ನು ತಂದುಕೊಡುತ್ತೆ. ನಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳು ಆವಾಹನೆಯಾಗುವಂತೆ ಮಾಡುತ್ತೆ. ಆದರೆ ಕೆಲವೊಂದಷ್ಟು ಸಂಕೇತಗಳಿಂದ ನಾವು ದೈವಶಕ್ತಿ ಇದೆಯೋ ಅಥವಾ ದುಷ್ಟಶಕ್ತಿ ಇದೆಯೋ ಎಂಬುದನ್ನು ತಿಳಿದುಕೊಳ್ಬಹುದು. ಸ್ನೇಹಿತರೆ, ಅಂತಹ ವಿಷಯಗಳನ್ನು ನಾನಿವಾಗ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಆಕಸ್ಮಿಕವಾಗಿ ಹಾಲು ಉಕ್ಕಿ ಹರಿದರೆ, ಪ್ರತಿನಿತ್ಯ ನೀವು ಹಾಲು ಉಕ್ಕಿಸಿ ಹಾಲನ್ನು ಸುರಿಸಿದ್ರೆ ಖಂಡಿತವಾಗ್ಲೂ ಮನೆಗೆ ಒಳ್ಳೆಯದಲ್ಲ. ಯಾವಾಗಲಾದರೂ ಒಮ್ಮೆ ಮನೆಯಲ್ಲಿ ಹಾಲು ಉಕ್ಕಿ ಹರಿದ್ರೆ ಆ ಮನೆಯಲ್ಲಿ ದೈವಶಕ್ತಿ ಇದೆ ಎಂದು ಅರ್ಥ. ಅಂದರೆ ನಿಮಗೆ ತಿಳಿಯದಂತೆ ಹಾಲು ಉಕ್ಕಿ ಹರಿದ್ರೆ. ಇನ್ನು ಎರಡನೇದಾಗಿ, ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳು ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳು ಆವಾಗವಾಗ ಕಾಣಿಸ್ತಾ ಇದೆ ಅಂದರೆ ಮುಂಬರುವಂತಹ ದಿನದಲ್ಲಿ ಧನಾಭಿವೃದ್ಧಿ ಆಗತ್ತೆ, ಮನೆಯಲ್ಲಿ ಹಣಕಾಸಿನ ಹರಿವು ಹೆಚ್ಚಾಗುತ್ತೆ, ಲಕ್ಷ್ಮಿ ಆ ಮನೆಗೆ ಬಂದು ನಿವಾಸ ಹೂಡ್ತಾಳೆ ಅಂತಾನೆ ಅರ್ಥ. ಇನ್ನು ಮೂರನೆಯದಾಗಿ, ಮನೆಯಲ್ಲಿ ಯಾವಾಗಲೂ ಒಂದು ರೀತಿಯ ಒಳ್ಳೆಯ ಸುವಾಸನೆ, ಒಂದು ಹೂವಿನ ಪರಿಮಳ ಮನೆಯಲ್ಲಿ ಯಾವಾಗಲೂ ಬರ್ತಾ ಇದೆ ಅಂತಂದರೆ ಅಲ್ಲಿ ದೈವಶಕ್ತಿ ನೆಲೆಯೂರಿದೆ ಅಂತಾನೆ ಅರ್ಥ. ಇನ್ನು ನಾಲ್ಕನೆಯದಾಗಿ, ಯಾವ ಮನೆಯಲ್ಲಿ ಗೆಜ್ಜೆ ಶಬ್ದ, ಬಳೆಗಳ ಶಬ್ದ ರಾತ್ರಿ ಸಮಯದಲ್ಲಿ ಕೇಳಿಸುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ನಿವಾಸ ಹೂಡಿದ್ದಾಳೆ, ಆ ಮನೆಯಲ್ಲಿ ಸ್ಥಿರಕಾಲ ಲಕ್ಷ್ಮಿ ಇರುತ್ತಾಳೆ ಅಂತಾನೆ ಅರ್ಥ. ಇನ್ನು ಐದನೆಯದಾಗಿ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಮತ್ತು ದೇವರ ಕೋಣೆಯಲ್ಲಿ ಹಲ್ಲಿಗಳು ಕಾಣಿಸ್ಕೊಂಡ್ರೆ ಆ ಮನೆಯಲ್ಲಿ ದೈವಶಕ್ತಿ ಇದೆ ಎಂದು ಅರ್ಥ. ಇನ್ನು ಆರನೆಯದಾಗಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಜಾವ 3:45ರಿಂದ 5:45ರ ಒಳಗೆ ನಿಮಗೆ ಎಚ್ಚರಿಕೆ ಆದರೆ ಆ ಮನೆಯಲ್ಲಿ ದೈವಶಕ್ತಿ ಇದೆ, ಮುಂದೆ ನಿಮಗೆ ಒಳ್ಳೆಯ ಕಾಲ ಬರುತ್ತೆ ಅಂತಲೇ ಅರ್ಥ. ಇನ್ನು ಏಳನೆಯದಾಗಿ, ನಿಮ್ಮ ಮನೆಯಲ್ಲಿ ಬೆಳಗ್ಗೆ ಅಥವಾ ಸಾಯಂಕಾಲ ದೀಪ ಬೆಳಗುವಂಥ ಸಂದರ್ಭದಲ್ಲಿ ದೀಪವು ಪ್ರಶಾಂತವಾಗಿ ಬೆಳಗಿದ್ರೆ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ದೈವಶಕ್ತಿ ನೆಲೆಯೂರಿದೆ ಎಂದು ಅರ್ಥ. ಈ ಎಲ್ಲ ಸಂಕೇತಗಳು ನಮಗೆ ದೈವಶಕ್ತಿ ನಮ್ಮ ಮನೆಯಲ್ಲಿ ಇದೆ ಎಂಬುದನ್ನು ಸೂಚಿಸುತ್ತೆ. ಇನ್ನು ದುಷ್ಟಶಕ್ತಿಗಳು ನಿಮ್ಮ ಮನೆಯಲ್ಲಿ ಅಟ್ಟಹಾಸ ಬೀರಿದಾಗ ಒಂದಷ್ಟು ಸಂಕೇತಗಳು ಕೂಡ ನಮಗೆ ಕಾಣಸಿಗುತ್ತೆ. ಪದೇ ಪದೇ ಮನೆಯಲ್ಲಿ ಜಗಳಗಳಾಗುವಂಥದ್ದು, ಅನಾರೋಗ್ಯ ಸಮಸ್ಯೆ ಆಗುವಂಥದ್ದು, ಎಡವಿ ಬಿದ್ದು ರಕ್ತ ಸೋರುವಂಥದ್ದು, ಹಾಗೆ ಹಣದ ವ್ಯಯವಾಗುವಂಥದ್ದು, ಪದೇ ಪದೇ ಅನ್ನ ಆಹಾರ ಪದಾರ್ಥಗಳು ಹಳಸುವುದು, ಹಾಲು ಉಕ್ಕಿ ಸೀದು ಹೋಗುವುದು, ಅನ್ನ ಪದೇ ಪದೇ ಸೀದು ಹೋಗುವುದು, ರಾತ್ರಿ ಮಲಗಿದಂಥ ಸಮಯದಲ್ಲಿ ಯಾರೋ ನಮ್ಮ ಅಕ್ಕಪಕ್ಕ ಓಡಾಡಿದಂತೆ ಭಾಸವಾಗುವುದು, ಕೆಟ್ಟ ಕೆಟ್ಟ ಕನಸುಗಳು ಬಂದು ಕಾಡುವಂಥದ್ದು, ಹೀಗೆಲ್ಲ ಆಗುತ್ತಿದೆ ಅಂತಂದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ದುಷ್ಟಶಕ್ತಿ ಇದೆ ಎಂದು ಅರ್ಥ. ಹೀಗಿದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾವುದೇ ರೀತಿಯ ಏಳಿಗೆಗಳು ಕೂಡ ಆಗುವುದಿಲ್ಲ. ಧನ ನಷ್ಟವಾಗ್ತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆ ಆಗ್ತಾ ಇರುತ್ತೆ, ಕುಟುಂಬ ಕಲಹಗಳಾಗ್ತಾ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ಪರಿಹಾರಗಳನ್ನು ಮಾಡಿಕೊಂಡು ಮನೆಯಲ್ಲಿ ದೈವಶಕ್ತಿಯನ್ನು ನಾವು ಬರಮಾಡಿಕೊಂಡು ದೈವಶಕ್ತಿ ಸದಾಕಾಲ ನಮ್ಮ ಮನೆಯಲ್ಲಿ ಇರುವಂತೆ ಕಾಪಾಡಿಕೊಳ್ಬೇಕು. ವಾರಕ್ಕೆ ಒಮ್ಮೆಯಾದರೂ ಮನೆಯನ್ನು ಅರಿಶಿಣದ ನೀರಿನಿಂದ ಮತ್ತು ಕಲ್ಲುಪ್ಪಿನಿಂದ ನಾವು ಮನೆಯನ್ನು ಸ್ವಚ್ಛಗೊಳಿಸ್ಕೊಳ್ಬೇಕಾಗತ್ತೆ. ಹಾಗೆ ಮನೆಯಲ್ಲಿ ದುಷ್ಟಶಕ್ತಿ ಆವಾಹನೆ ಇದೆ ಅಂತ ನಿಮಗೆ ಗೊತ್ತಾದಾಗ ಮನೆಯ ಒಳಗಡೆ 4 ದಿಕ್ಕುಗಳಲ್ಲೂ ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಟಲಿನಲ್ಲಿ ಹಾಕಿ ಇಡಬೇಕಾಗತ್ತೆ. ಈ ರೀತಿ ಮಾಡಿ ವಾರಕ್ಕೊಮ್ಮೆ ಅದನ್ನು ಬದಲಾಯಿಸ್ತಾ ಇದ್ದರೆ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ಆಕರ್ಷಣೆ ಮಾಡಿಕೊಂಡು ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ, ದೈವ ಶಕ್ತಿಯನ್ನು ನಮಗೆ ಬರುವಂತೆ ಮಾಡತ್ತೆ. ಇನ್ನು ಪ್ರತಿನಿತ್ಯ ಮನೆಯ ಹೊಸ್ತಿಲನ್ನು ಶುಭ್ರಗೊಳಿಸಿ, ಮನೆಯ ಅಂಗಳವನ್ನು ಶುಭ್ರಗೊಳಿಸಿ ಅರಿಶಿಣ ಕುಂಕುಮವಿಟ್ಟು ರಂಗೋಲಿಯನ್ನು ಇಡಬೇಕು. ಪ್ರತಿನಿತ್ಯ ನಿಮಗೆ ಮಾಡಲು ಸಾಧ್ಯವಾಗದಿದ್ದರೂ ಪ್ರತಿ ಶುಕ್ರವಾರ ಮನೆಯ ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡಿ ರಂಗೋಲಿಯನ್ನಿಟ್ಟು ಮನೆಯನ್ನು ಶುಭ್ರಗೊಳಿಸಿ ಬೆಳಗ್ಗೆ ಆದಷ್ಟು ಬೇಗ ಪೂಜಾ ಕಾರ್ಯಗಳನ್ನೆಲ್ಲ ಪರಿಪೂರ್ಣವಾಗಿ ಮಾಡಿ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕೂಡ ಲಕ್ಷ್ಮೀದೇವಿ ನೆಲೆಯೂರ್ತಾಳೆ. ಹಾಗೆಯೇ 3 ವಾರಗಳ ಕಾಲ ಲಕ್ಷ್ಮಿಗೆ ನಿವ್ವಾಳಿಸಿ ತೆಂಗಿನಕಾಯಿಯನ್ನು ಒಡೆಯುವುದರಿಂದ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು ನಿವಾರಣೆಯಾಗಿ ದೈವಶಕ್ತಿ ಹೆಚ್ಚಾಗಿ ಲಕ್ಷ್ಮಿ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಪ್ರತಿ ಶುಕ್ರವಾರ ಅಂದರೆ ಸಾಧ್ಯವಾದಷ್ಟು 3 ಶುಕ್ರವಾರ ನೀವು ಈ ಪ್ರಕಾರದಲ್ಲಿ ಮಾಡಿ, ಇಲ್ಲದೇ ಇದ್ದರೆ ಪ್ರತಿ ಶುಕ್ರವಾರ ಒಂದು ತೆಂಗಿನಕಾಯಿಯನ್ನು ನಿವ್ವಾಳಿಸಿ ಒಡೆಯೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ಮಂಜಿನಂತೆ ಕರಗಿ ಕುಟುಂಬ ವರ್ಗದಲ್ಲಿ ಸುಖ, ಶಾಂತಿ, ಸೌಖ್ಯ ಸಮೃದ್ಧವಾಗಿ ಆಗತ್ತೆ. ಮನೆಯಲ್ಲಿ ದೈವಶಕ್ತಿ ತಾಂಡವವಾಡಿ ದುಷ್ಟಶಕ್ತಿಯನ್ನ ಹೊರಗೆ ಹಾಕತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ತಾ ಬನ್ನಿ. ಅರಿಶಿಣವನ್ನ ಮನೆಗೆ ಸಿಂಪಡಿಸೋದ್ರಿಂದ ಮನೆಯಲ್ಲಿ ಎಂತಹದೇ ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ಹೊರಹೋಗುತ್ತೆ. ಯಾಕಂದರೆ ಅರಿಶಿಣ ಅನ್ನೋದು ದೈವ ಸ್ವರೂಪವಾದಂಥದ್ದು, ಮಂಗಳಕರವಾದಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡಿ. ಇನ್ನು ಉಪ್ಪು ಮತ್ತು ಅರಿಶಿಣವನ್ನು ಹಾಕಿ ನೆಲವನ್ನು ಒರೆಸೋದ್ರಿಂದ ಉಪ್ಪು ಕೂಡ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಹೊರಗಟ್ಟುತ್ತೆ. ಹಾಗೆ ಹೀಗೆ ನೆಲ ಒರೆಸಿದಂಥ ನೀರನ್ನು ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಚೆಲ್ಲದೆ ಮನೆಯಿಂದ ಹೊರಗಡೆ ಚೆಲ್ಲಿ. ಪ್ರತಿ ವಾರ ಇದೇ ಪ್ರಕಾರದಲ್ಲಿ ಅರಿಶಿಣದ ನೀರು ಮತ್ತು ಕಲ್ಲುಪ್ಪಿನಿಂದ ನೆಲ ಒರೆಸುತ್ತಾ ನೀವು ಬಂದಿದ್ದೆ ಆದಲ್ಲಿ ನಿಮ್ಮ ಮನೆಯಲ್ಲಿ ಆಗುವಂತಹ ಬದಲಾವಣೆಯನ್ನು ನೀವು ಗಮನಿಸ್ತೀರಾ. ಋಣಾತ್ಮಕ ಶಕ್ತಿಗಳೆಲ್ಲ ಮನೆಯಿಂದ ಹೊರಹೋಗಿ ಧನಾತ್ಮಕ ಶಕ್ತಿಗಳು ಉಂಟಾಗುತ್ತೆ. ಮನೆಯಲ್ಲಿ ಹೊಸ ರೀತಿಯ ಚೈತನ್ಯ ಉಂಟಾಗುತ್ತೆ. ಎಲ್ಲದರಲ್ಲೂ ಏಳಿಗೆಯನ್ನು ನೋಡ್ತೀರಾ. ಹಣಕಾಸಿನ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ನಿಮ್ಮ ಒಂದು ಬದಲಾವಣೆಯನ್ನು ನೋಡಿ, ನಿಮ್ಮ ಕುಟುಂಬದಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮ್ಮ ಜೀವನ ಬದಲಾಯಿಸುತ್ತೆ. ನಾನು ಇವತ್ತು ತಿಳಿಸಿಕೊಟ್ಟಂಥ ಈ ಸಂಕೇತಗಳು ನಿಮಗೆ ಕಂಡು ಬಂದಲ್ಲಿ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ಅರ್ಥ. ಹಾಗೆ ನಾನು ತಿಳಿಸಿಕೊಟ್ಟಂಥ ಇನ್ನೊಂದಷ್ಟು ಸಂಕೇತಗಳು ನಿಮ್ಮ ಮನೆಯಲ್ಲಿ ಋಣಾತ್ಮಕ ಶಕ್ತಿ, ದುಷ್ಟಶಕ್ತಿ ಇದೆ ಎಂದು ಅರ್ಥ. ಹಾಗಾಗಿ ಸರಿಯಾಗಿ ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಮನೆಯಲ್ಲಿ ದೈವಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ, ಋಣಾತ್ಮಕ ಶಕ್ತಿಯನ್ನು ಮನೆಯಿಂದ ಹೊರಗಟ್ಟಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.